ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ನಿಮ್ಗೆಲ್ರಿಗೂ ಕೂಡ ದಿನಕ್ಕೆ ಸಂತೋಷ ಆಗಬೇಕಾ? ನಿಮಗೆ ತುಂಬ ದುಃಖ ಇರುತ್ತೆ, ಏನು ಮಾಡಿದ್ರು ಕೂಡ, ಯಾವ ಪೂಜೆ ಮಾಡಿದ್ರು ಕೂಡ, ಯಾವ ಸ್ತೋತ್ರ ಹೇಳಿದ್ರು ಕೂಡ ಸಂತೋಷನೇ ಹೋಗಲ್ಲ, ಏನೋ ಮನಸ್ಸಿಗೆ ನೋವು, ಕಿರಿಕಿರಿ. ಆದರೆ ಪುರಂದರದಾಸರು ನಮಗೋಸ್ಕರ ಒಂದು ಒಳ್ಳೆ ಸ್ತೋತ್ರ ತೊಗೊಂಬಂದಿದ್ದಾರೆ. ಇದನ್ನು ನಾನು ದಿನಾಲೂ ಚಿಕ್ಕ ಹುಡುಗಿ ಇದ್ದಾಗ್ಲಿಂದನೂ ಕೂಡ ಈ ಸ್ತೋತ್ರ ಹೇಳ್ಕೊಳ್ತಾ ಇದ್ದೆ. ಅವತ್ತಿನ ದಿನ ಸಂತೋಷ ನಮಗೆ. ನೀವು ಬೆಳಗ್ಗೆ ಸಾಯಂಕಾಲ ಹೇಳ್ಕೊಂಡ್ರೆ ಅವತ್ತು ನೀವು ಎಷ್ಟು ಸಂತೋಷವಾಗಿರ್ತೀರಾ, ಖುಷಿ ಖುಷಿಯಾಗಿರ್ತೀರಾ, ನಿಮ್ಮ ಅನುಭವ ಖಂಡಿತ ಆಗತ್ತೆ. ಇದು ನನ್ನ ಅನುಭವದಿಂದ ನಾನು ಹೇಳ್ತಾ ಇದ್ದೀನಿ. ಇದು ಪುರಂದರದಾಸರು ಮಾಡಿರೋದು. ಕೃಷ್ಣನ್ ಪೂಜೆ ಹೇಗೆ ಮಾಡಬೇಕು, ಇದು ಎಷ್ಟು ಚೆನ್ನಾಗಿದೆ ಗೊತ್ತಾ? ಹೇಳ್ತಾ ಇದ್ರೆ ನೀವು ಹೇಳ್ಕೊಳ್ತಾನೆ ಇರ್ತೀರಾ, ನಿಮಗೆ ಬೇರೆ ಕೆಲಸ ಮಾಡೋಕ್ಕೆ ಮನ್ಸು ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಯಾವ ಸ್ತೋತ್ರ ಅಂತ ಕೇಳೋಣ ಬರ್ತೀರಾ? ಎಲ್ಲರೂ ಕೂಡ ಬೆಳಗ್ಗೆ ಸಾಯಂಕಾಲ ಭಕ್ತಿಯಿಂದ ಹೇಳಬೇಕು, ಹೇಳ್ತೀರಾ ತಾನೇ? ಇವಾಗ ಯಾವ ಸ್ತೋತ್ರ ಅಂತ ಕೇಳೋಣ ಬನ್ನಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಇವಾಗ ಸ್ತೋತ್ರ ಹೇಳ್ತೀನಿ, ಎಲ್ಲರೂ ಭಕ್ತಿಯಿಂದ ಕೇಳಿಸ್ಕೊಳ್ಳಿ. ಈ ಸ್ತೋತ್ರದ ಹೆಸರು ಶ್ರೀ ನಾರಾಯಣ ಕೃಷ್ಣ ಅಂತ. ಕಂಗೆಟ್ಟು ಬಂದನೈ ನಾರಾಯಣ ಕೃಷ್ಣ, ಗಣಪನ ನೆನೆವೆನೈ ನಾರಾಯಣ ಕೃಷ್ಣ, ಸಕಲ ಕಾರ್ಯವ ಸಿದ್ಧಿ ನಾರಾಯಣ ಕೃಷ್ಣ, ಸಕಲ ಸಂಪತ್ತು ಕೊಡುವ ನಾರಾಯಣ ಕೃಷ್ಣ, ವೃಂದಾವನದ ಪೂಜೆಯನ್ನು ನಾರಾಯಣ ಕೃಷ್ಣ ಬಂದು ಮಾಡುವೆನು ನಾರಾಯಣ ಕೃಷ್ಣ, ಚಂದದಲ್ಲಿ ಸಾರಿಸುವೆ ನಾರಾಯಣ ಕೃಷ್ಣ, ರಂಗವಲ್ಲಿಯ ಹಾಕುವೆ ನಾರಾಯಣ ಕೃಷ್ಣ, ಶಂಖಚಕ್ರವನಿಡುವೆ ನಾರಾಯಣ ಕೃಷ್ಣ, ಪಂಚವರ್ಣವ ತುಂಬುವೆ ನಾರಾಯಣ ಕೃಷ್ಣ, ವಾರಣಾಸಿ ಉದಕ ನಾರಾಯಣ ಕೃಷ್ಣ, ತಂಬಿಗೆಲಿ ತಂದಿಡುವೆ ನಾರಾಯಣ ಕೃಷ್ಣ, ಭಾಗೀರಥಿ ಉದಕ ನಾರಾಯಣ ಕೃಷ್ಣ, ಗಿಂಡಿಯಲಿ ತಂದಿಡುವೆ ನಾರಾಯಣ ಕೃಷ್ಣ, ಕೃಷ್ಣವೇಣಿ ಉದಕ ನಾರಾಯಣ ಕೃಷ್ಣ, ಇಷ್ಟದಿಂದ ತಂದಿಡುವೆ ನಾರಾಯಣ ಕೃಷ್ಣ, ಹತ್ತಿಯ ಎಳೆಯಲಿ ನಾರಾಯಣ ಕೃಷ್ಣ, ಬತ್ತಿ ಮಾಡಿ ಹಾಕುವೆ ನಾರಾಯಣ ಕೃಷ್ಣ, ಆಕಳ ತುಪ್ಪದಲ್ಲಿ ನಾರಾಯಣ ಕೃಷ್ಣ, ದೀಪವಾರು ಹಚ್ಚುವೆ ನಾರಾಯಣ ಕೃಷ್ಣ, ನೊರೆ ಹಾಲು ಸಕ್ಕರೆ ನಾರಾಯಣ ಕೃಷ್ಣ, ಅಭಿಷೇಕಕ್ಕೆ ತಂದಿಡುವೆ ನಾರಾಯಣ ಕೃಷ್ಣ, ಅರಿಶಿನ ಕುಂಕುಮ ನಾರಾಯಣ ಕೃಷ್ಣ ಹರುಷದಿಂ ಪೂಜಿಸುವೆ ನಾರಾಯಣ ಕೃಷ್ಣ. ಗಂಧಾಕ್ಷತೆಗಳಿಂದ ನಾರಾಯಣ ಕೃಷ್ಣ ಚಂದದಿಂದ ಅಲಂಕರಿಸುವೆ ನಾರಾಯಣ ಕೃಷ್ಣ. ಗೆಜ್ಜೆ ವಸ್ತ್ರಗಳಿಂದ ನಾರಾಯಣ ಕೃಷ್ಣ ಸಜ್ಜುಗೊಳಿಸುವೆ ನಯ್ಯ ನಾರಾಯಣ ಕೃಷ್ಣ. ಅಚ್ಚ ಮಲ್ಲಿಗೆ ಹೂವು ನಾರಾಯಣ ಕೃಷ್ಣ ಅಚ್ಯುತಾನಂತಗೆ ನಾರಾಯಣ ಕೃಷ್ಣ. ದುಂಡು ಮಲ್ಲಿಗೆ ಹೂವು ನಾರಾಯಣ ಕೃಷ್ಣ ಕೊಂಡಿಲ ತಿಮ್ಮಗೆ ನಾರಾಯಣ ಕೃಷ್ಣ. ಜಾಜಿಯ ಹೂವಿನಲ್ಲಿ ನಾರಾಯಣ ಕೃಷ್ಣ ಶ್ರೀ ತುಳಸಿಯ ಪೂಜಿಸುವೆ ನಾರಾಯಣ ಕೃಷ್ಣ. ಕೇದಿಗೆ ಹೂವಿನಲ್ಲಿ ನಾರಾಯಣ ಕೃಷ್ಣ ಶ್ರೀಕೃಷ್ಣನ ಪೂಜಿಸುವೆ ನಾರಾಯಣ ಕೃಷ್ಣ. ಸಂಪಿಗೆ ಹೂವಿನಲ್ಲಿ ನಾರಾಯಣ ಕೃಷ್ಣ ಸಂಪನ್ನ ಶ್ರೀ ತುಳಸಿಗೆ ನಾರಾಯಣ ಕೃಷ್ಣ. ಸೇವಂತಿಗೆ ಪುಷ್ಪದಲ್ಲಿ ನಾರಾಯಣ ಕೃಷ್ಣ ಸಹಸ್ರನಾಮನಿಗೆ ನಾರಾಯಣ ಕೃಷ್ಣ. ವಿಧ ವಿಧ ಪುಷ್ಪಗಳಿಂದ ನಾರಾಯಣ ಕೃಷ್ಣ ವೆಂಕಟರಮಣನಿಗೆ ನಾರಾಯಣ ಕೃಷ್ಣ. ಲಕ್ಷ ತುಳಸಿ ಸೇವೆ ಲಕ್ಷ್ಮೀ ರಮಣನಿಗೆ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ. ಲಕ್ಷ ತುಳಸಿ ಸೇವೆ ನಾರಾಯಣ ಕೃಷ್ಣ ಲಕ್ಷ್ಮೀ ರಮಣನಿಗೆ ನಾರಾಯಣ ಕೃಷ್ಣ. ಅಚ್ಯುತಾನಂತಗೆ ನಾರಾಯಣ ಕೃಷ್ಣ ಸ್ವಚ್ಛವಾದ ಪೂಜೆ ನಾರಾಯಣ ಕೃಷ್ಣ. ವಾರಿಜಾನಾಭನಿಗೆ ನಾರಾಯಣ ಕೃಷ್ಣ ವೈವಿಧ್ಯಮಯ ಪೂಜೆ ನಾರಾಯಣ ಕೃಷ್ಣ. ಚಕ್ಕುಲಿ ಕರ್ಜಿಕಾಯಿ ನಾರಾಯಣ ಕೃಷ್ಣ ಚಿತ್ತಜಾನಯ್ಯನಿಗೆ ನಾರಾಯಣ ಕೃಷ್ಣ. ಪಂಚಭಕ್ಷ ಪರಮಾನ ನಾರಾಯಣ ಕೃಷ್ಣ ಮುಂಚೆ ನಿನಗರ್ಪಿಸುವೆ ನಾರಾಯಣ ಕೃಷ್ಣ. ಶಾಖಪಾಕಗಳನ್ನು ನಾರಾಯಣ ಕೃಷ್ಣ ಬೇಕೆಂದು ಅರ್ಪಿಸುವೆ ನಾರಾಯಣ ಕೃಷ್ಣ.
ಸಚ್ಚಿದಾನಂದಗೆ ನಾರಾಯಣ ಕೃಷ್ಣ ಸಣ್ಣಕ್ಕಿ ಬಯಸಿಟ್ಟೆ ನಾರಾಯಣ ಕೃಷ್ಣ. ಹಸಿ ಇಂಗು ತೈದಿಟ್ಟೆ ನಾರಾಯಣ ಕೃಷ್ಣ ಹರಿನಾರಾಯಣನಿಗೆ ನಾರಾಯಣ ಕೃಷ್ಣ. ಹೆಸರು ಬೇಳೆ ಹುಗ್ಗಿ ನಾರಾಯಣ ಕೃಷ್ಣ ಹರಿಗೆ ನೈವೇದ್ಯವು ನಾರಾಯಣ ಕೃಷ್ಣ. ಮನೋಹರದ ಉಂಡಿ ನಾರಾಯಣ ಕೃಷ್ಣ ಮನಸ್ಸಿನಿಂದ ತಂದಿಡುವೆ ನಾರಾಯಣ ಕೃಷ್ಣ. ಒಡೆದ ತೆಂಗಿನಕಾಯಿ ನಾರಾಯಣ ಕೃಷ್ಣ ಒಡೆಯ ಶ್ರೀರಮಣನಿಗೆ ನಾರಾಯಣ ಕೃಷ್ಣ. ಸುಲಿದ ಬಾಳೆಹಣ್ಣು ನಾರಾಯಣ ಕೃಷ್ಣ ಸ್ವಾಮಿಗೆ ಅರ್ಪಿಸುವೆ ನಾರಾಯಣ ಕೃಷ್ಣ. ಧೂಪದೀಪಗಳಿಂದ ನಾರಾಯಣ ಕೃಷ್ಣ ನೀರಾಜನ ಬೆಳಗುವೆ ನಾರಾಯಣ ಕೃಷ್ಣ. ಕರ್ಪೂರ ಬಿಳಿ ಅಡಿಕೆ ನಾರಾಯಣ ಕೃಷ್ಣ ಸರ್ಪಶಯನನಿಗೆ ನಾರಾಯಣ ಕೃಷ್ಣ. ಕರ್ಪೂರ ಸುಣ್ಣವನು ನಾರಾಯಣ ಕೃಷ್ಣ ವಿಶ್ವರೂಪನಿಗೆ ನಾರಾಯಣ ಕೃಷ್ಣ. ದಕ್ಷಿಣೆ ತಾಂಬೂಲದೊಡನೆ ನಾರಾಯಣ ಕೃಷ್ಣ ದಾಮೋದರನಿಗೆ ನಾರಾಯಣ ಕೃಷ್ಣ. ಪ್ರದಕ್ಷಿಣೆ ನಮಸ್ಕಾರ ನಾರಾಯಣ ಕೃಷ್ಣ ಸಮರ್ಪಿಸುವೆ ನಾನಿನಗೆ ನಾರಾಯಣ ಕೃಷ್ಣ. ಸಹಸ್ರ ಪ್ರದಕ್ಷಿಣೆ ನಾರಾಯಣ ಕೃಷ್ಣ ಕುಸುಬನಾಭನಿಗೆ ನಾರಾಯಣ ಕೃಷ್ಣ. ಮುಪ್ಪು ಬರುವ ಕಾಲದಲ್ಲಿ ನಾರಾಯಣ ಕೃಷ್ಣ ಮುಕ್ತಿಯ ನೀ ಕೊಡು ನಾರಾಯಣ ಕೃಷ್ಣ. ಸಾವು ಬರುವ ಕಾಲದಲ್ಲಿ ನಾರಾಯಣ ಕೃಷ್ಣ ಸಾಯುಜ್ಯ ಪದವಿ ನೀ ಕೊಡು ನಾರಾಯಣ ಕೃಷ್ಣ. ಇಷ್ಟು ಮಾಡಿದವರಿಗೆ ನಾರಾಯಣ ಕೃಷ್ಣ ಇಷ್ಟಾರ್ಥ ಫಲಗಳ ನೀ ಕೊಡು ನಾರಾಯಣ ಕೃಷ್ಣ. ಮುತ್ತೈದೆ ಸೌಭಾಗ್ಯಗಳ ನಾರಾಯಣ ಕೃಷ್ಣ ಅರ್ತಿಯಿಂದಲಿ ಬೇಡುವೆ ನಾರಾಯಣ ಕೃಷ್ಣ. ಅಷ್ಟೈಶ್ವರ್ಯಗಳ ಕೊಡು ಅನುದಿನ ಕೊಡು ನಾರಾಯಣ ಕೃಷ್ಣ. ಪುತ್ರ ಸಂತಾನಗಳ ನೀಡು ನಾರಾಯಣ ಕೃಷ್ಣ.
ಅಷ್ಟೈಶ್ವರ್ಯಗಳ ನಾರಾಯಣ ಕೃಷ್ಣ ಅನುದಿನ ಕೊಡು ನಾರಾಯಣ ಕೃಷ್ಣ. ಪುತ್ರ ಸಂತಾನಗಳ ನೀಡು ನಾರಾಯಣ ಕೃಷ್ಣ. ಪಾಪ ವಿಮೋಚನ ನಾರಾಯಣ ಕೃಷ್ಣ ಪರಮ ಕಲ್ಯಾಣಿಯೇ ನಾರಾಯಣ ಕೃಷ್ಣ. ನಿರುತ ನಿನ್ನ ಸ್ಮರಣೆ ನಾರಾಯಣ ಕೃಷ್ಣ ನೀರಜನಾಭನಲ್ಲಿ ಬೇಡುವೆ ನಾರಾಯಣ ಕೃಷ್ಣ. ಪದ್ಮನಾಭನ ಸ್ಮರಣೆ ನಾರಾಯಣ ಕೃಷ್ಣ ಪ್ರತಿನಿತ್ಯ ಇರಲಿ ನಾರಾಯಣ ಕೃಷ್ಣ. ಶ್ರೀರಾಮ ರಾಮ ಎಂಬೆ ನಾರಾಯಣ ಕೃಷ್ಣ ಪರಂಧಾಮಕ್ಕೆ ಒಯ್ಯೋ ನಾರಾಯಣ ಕೃಷ್ಣ. ಕೃಷ್ಣ ಕೃಷ್ಣ ಎನ್ನುವೆ ನಾರಾಯಣ ಕೃಷ್ಣ ಶ್ರೀಕೃಷ್ಣನ ಸಾನ್ನಿಧ್ಯ ಕೊಡೋ ನಾರಾಯಣ ಕೃಷ್ಣ. ವೈಕುಂಠ ಏಕಾದಶಿ ನಾರಾಯಣ ಕೃಷ್ಣ ವೈಕುಂಠ ಪೊರಕೊಯ್ಯೋ ನಾರಾಯಣ ಕೃಷ್ಣ. ವೈಕುಂಠ ಏಕಾದಶಿ ನಾರಾಯಣ ಕೃಷ್ಣ ವೈಕುಂಠಪುರ ಕೊಯ್ಯೋ ನಾರಾಯಣ ಕೃಷ್ಣ. ಗೋವಿಂದ ಗೋವಿಂದ ನಾರಾಯಣ ಕೃಷ್ಣ ಗೋಪಾಲನ ಸ್ಮರಿಸುವೆ ನಾರಾಯಣ ಕೃಷ್ಣ. ಪರಮ ಕಲ್ಯಾಣಿಯೇ ನಾರಾಯಣ ಕೃಷ್ಣ ಪಾಪ ವಿಮೋಚನ ನಾರಾಯಣ ಕೃಷ್ಣ. ಪುರಂದರ ವಿಠಲನ ನಾರಾಯಣ ಕೃಷ್ಣ ನಿರುತ ನಿನ್ನ ವಿಸ್ಮರಣೆಯ ಕೊಡದಿರೋ ನಾರಾಯಣ ಕೃಷ್ಣ. ಪುರಂದರ ವಿಠಲನ ನಾರಾಯಣ ಕೃಷ್ಣ ನಿರುತ ನಿನ್ನ ವಿಸ್ಮರಣೆಯ ಕೊಡದಿರೋ ನಾರಾಯಣ ಕೃಷ್ಣ. ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ ನಾರಾಯಣ ಕೃಷ್ಣ. ಇತಿ ಶ್ರೀ ನಾರಾಯಣ ಕೃಷ್ಣ ಸ್ತೋತ್ರ ಸಂಪೂರ್ಣಂ. ಶ್ರೀ ಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಇವಾಗ ಎಲ್ಲರೂ ಕೂಡ ಭಕ್ತಿಯಿಂದ ಕೇಳಿಸ್ಕೊಂಡ್ರಲ್ಲ, ಖಂಡಿತವಾಗ್ಲೂ ಕೂಡ ಈ ವಿಡಿಯೋ ನಿಮಗೆ ಕೈ ಸೇರಿದ ತಕ್ಷಣ ನೀವು ಕೂಡ ಇದೇ ಥರನೇ ನೀವು ಸ್ತೋತ್ರ ಹೇಳ್ಕೋಬೇಕು. ಬೆಳಗ್ಗೆ ಸಾಯಂಕಾಲ ಹೇಳ್ಕೊಂಡು ನೋಡಿ, ಅವತ್ತು ಹೆಚ್ಚು ಸುಖ ಹೆಂಗೆ ಕೊಡ್ತಾನೆ ಕೃಷ್ಣ ಪರಮಾತ್ಮ ಅಂತ ನಿಮಗೆ ಗೊತ್ತಾಗತ್ತೆ. ಎಲ್ಲರೂ ಹೇಳ್ತೀರಲ್ವಾ? ಹರೇ ಶ್ರೀನಿವಾಸ. ಮುಂದಿನ ವಿಡಿಯೋದೊಂದಿಗೆ ಒಳ್ಳೆ ಸ್ತೋತ್ರದೊಂದಿಗೆ ಬರ್ತೀನಿ. ಹರೇ ಶ್ರೀನಿವಾಸ.